ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಫಸ್ಟ್ ಈ ಟ್ರೈನ್ ಬಗ್ಗೆ ಹೇಳ್ಬಿಡ್ತೀನಿ. ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ಬೇಕಂತಂದ್ರೆ ಈ ಥರ ಹೈ ಸ್ಪೀಡ್ ಟ್ರೈನ್ ಇರ್ತಾವೆ. ಸೊ ಈ ಥರ ಹೈ ಸ್ಪೀಡ್ ಟ್ರೈನ್ ಯೂಸ್ ಮಾಡಿಕೊಂಡು ಬೇರೆ ಬೇರೆ ಕಂಟ್ರೀಸ್ಗೆಲ್ಲ ಹೋಗ್ಬೋದು. ಅಂದರೆ ಸ್ಪೀಡಾಗಿ ಹೋಗ್ತಾವೆ, ನಿಮ್ದು ಡೆಸ್ಟಿನೇಷನ್ನ ಆದಷ್ಟು ಟೈಮ್ ಒಳಗೆ ರೀಚ್ ಮಾಡ್ತಾವೆ. ಸೊ ನಾವು ನಮ್ಮ ಲಿಸ್ಟಲ್ಲಿರೋ ನಾಲ್ಕನೇ ಕಂಟ್ರಿಗೆ ಹೋಗ್ತಾ ಇದ್ದೀವಿ. ಸೊ ನಾವು ಹೋಗೋಕೆ ಸೆಲೆಕ್ಟ್ ಮಾಡಿರೋ ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಅಂತಂದರೆ ಟ್ರೈನು. ಸೊ ಯುರೋಪಲ್ಲಿ ನೀವು ಎಲ್ಲೇ ಟ್ರಾವೆಲ್ ಮಾಡಬೇಕಂತಂದರೂ ಒಳ್ಳೆ ಫೆಸಿಲಿಟೀಸ್ ಕೊಟ್ಟಾರ. ಅದಕ್ಕಾಗಿ you rail pass ಅಂತ ಇರುತ್ತೆ. ಸೊ ಆ ಪಾಸ್ನ ಯೂಸ್ ಮಾಡಿಕೊಂಡು ನಾವು ನಾಲ್ಕು ದಿನ ಟ್ರಿಪ್ನ ಅರೇಂಜ್ ಮಾಡ್ಕೊಂಡಿದ್ವಿ. ಒಂದು ತಿಂಗಳು ವ್ಯಾಲಿಡಿಟಿ ಇರುತ್ತೆ. ಆ ಟ್ರೈನ್ ಒಳಗೆ ನೀವು ಯುರೋಪ್ ಒಳಗೆ ಎಲ್ಲಿ ಬೇಕಾದಲ್ಲಿ, ಯಾವ ಕಂಟ್ರಿ ಬೇಕಾದರೂ ನೀವು ಟ್ರಾವೆಲ್ ಮಾಡ್ಬೋದು. ಇನ್ನೊಂದು ಟ್ರೈನ್ ಒಳಗೆ ಟ್ರಾವೆಲ್ ಮಾಡೋ ಅಡ್ವಾಂಟೇಜ್ ಏನಪ್ಪ ಅಂತಂದ್ರೆ, ಆಲ್ಪ್ಸ್ ಮೌಂಟೇನ್ ವ್ಯೂಸ್ ಅಂದರೂ ಭಾಳ ಮಸ್ತ್ ಕಾಣ್ತಾವೆ. ಸೊ ಸಿಕ್ಕಾಪಟ್ಟೆ ಟನಲ್ಸ್ ಬರ್ತಾವೆ, ವ್ಯೂ ಮಾತ್ರ ಭಾಳ ಚಲೋ ಇರ್ತೈತಿ. ಸೊ ಅದ್ರ ಜೊತೆಗೆ ನಿಮ್ಗೆ ಸ್ನೋ ಮೌಂಟೇನ್ಸ್ನು ಕಾಣ್ತಾವೆ. ಅದನ್ನು ನೋಡ್ಕೊಂಡು ನೀವು ಎಂಜಾಯ್ ಮಾಡಿಕೊಂಡು ಟ್ರಾವೆಲ್ ಮಾಡ್ಬೋದು. ಸೊ ಲಾಂಗ್ ಡಿಸ್ಟೆನ್ಸ್ ಜರ್ನಿ ಅಂದ್ರೆ ಅಟ್ಲೀಸ್ಟ್ ಟೆನ್ ಅವರ್ಸರು ಇರುತ್ತೆ. ಹಂಗಾಗಿ ಸೊ ಬೋರ್ ಆಗುತ್ತೆ. ಬೋರ್ ಆಗದೆ ಇರೋದಕ್ಕೆ ನೀವು ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ಗೋಸ್ಕರ ಮಕ್ಕಳನ್ನ ಏನಾರು ಕರ್ಕೊಂಡು ಹೊಂಟಿದ್ರಿ ಅಂತಂದ್ರೆ ಅವ್ರಿಗೋಸ್ಕರ ಕಲರ್ಸ್ ಮಾಡೋದು, ಈ ಥರ ಸ್ಟಿಕರ್ಸ್ ಅರೇಂಜ್ ಮಾಡೋದು, ಪಝಲ್ಲು, ಕಾರ್ಡ್ಸು ಏನು ಬೇಕಾದರೂ ತೊಗೊಂಡು ಹೋಗ್ಬೋದು. ಯಾಕಂದರೆ ಟೆನ್ ಅವರ್ಸ್ ಲಾಂಗ್ ಜರ್ನಿ ಇರೋದ್ರಿಂದ ಅವ್ರನ್ನ ಎಂಗೇಜ್ ಆಗಿ ಇಡಬೇಕು. ನಿಮಗೂ ಸ್ವಲ್ಪ ಬೋರ್ ಆದ್ರೆ ನೀವು ಆಟ ಆಡ್ಬೋದು. ಸೊ ಈ ಥರ ನೀವು ಒಂದು ಟಿಪ್ನ ಯೂಸ್ ಮಾಡಿಕೊಂಡು ಟ್ರಾವೆಲ್ ಮಾಡಿದ್ರೆ ಭಾಳ ಚಲೋ ಇರುತ್ತೆ.